ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಗದ್ಯ ಭಾಗ ನನ್ನ ಬಾಲ್ಯ. ಸೊ ಏಣಗಿ ಬಾಳಪ್ಪ ಅವರ ಕವ್ ಕವಿಯ ಹೆಸರು. ಸೊ ಡಾಕ್ಟರ್ ಗಣೇಶ್ ಅಮೀನಗಡ ನಿರೂಪಣೆ ಮಾಡಿರೋದಂಥದ್ದು. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಇಲ್ಲಿ ಮೊದಲನೇದಾಗಿ ನೀವು ನೋಡ್ಬೋದು ಕೃತಿಕಾರರ ಪರಿಚಯ ಅಂತ ಇದೆ. ಸೊ ಅವರ ಹೆಸರು ಡಾಕ್ಟರ್ ಗಣೇಶ್ ಅಮೀನ್ ಅಮೀನಗಡ ಅಂತ. ಸೊ ಪೂರಕ ಪಾಠ ನನ್ನ ಬಾಲ್ಯ ಗದ್ಯ ಭಾಗ ಕವಿ ಪರಿಚಯ. ಕವಿಯ ಹೆಸರು ಡಾಕ್ಟರ್ ಗಣೇಶ್ ಅಮೀನಗಡ. ಇವರ ಜನ್ಮಸ್ಥಳ ಬಂದು ಬಾಗಲಕೋಟೆ ಜಿಲ್ಲೆಯ ಅಮೀನಗಡ. ವೃತ್ತಿ ಬಂದು ಪತ್ರಿಕೋದ್ಯಮಿ. ಇವರ ಕೃತಿಗಳು ಬಂದು ಕೈದಿಗಳ ಕಥನ, ಏಣಿಯಿಂದ ರಂಗದ ಏಣಿಗೆ. ಸೊ ಇದಿಷ್ಟು ಇವರ ಕವಿ ಪರಿಚಯ. ಸೊ ಇದಾದ ನಂತರ ಅಭ್ಯಾಸದಲ್ಲಿ ನೋಡೋದಾದರೆ ನಾಲ್ಕು ಪ್ರಶ್ನೋತ್ತರಗಳಿವೆ. ಸೊ ಇಲ್ಲಿ ಅಭ್ಯಾಸದಲ್ಲಿ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಪ್ರಶ್ನೆಗಳಿವೆ. ಏಣಗಿ ಬಾಳಪ್ಪನವರು ತಮ್ಮನ್ನು ಏನೆಂದು ಗುರುತಿಸಿಕೊಂಡಿದ್ದಾರೆ ಎಂಬುದು ಪ್ರಶ್ನೆ. ಉತ್ತರ ಬಂದು ಏಣಗಿ ಬಾಳಪ್ಪನವರು ತಮ್ಮನ್ನು ರಂಗಭೂಮಿಯ ಸಾಮಾನ್ಯ ನಟ ಎಂದು ಗುರುತಿಸಿಕೊಂಡಿದ್ದಾರೆ. ಎರಡನೇ ಪ್ರಶ್ನೆ, ಪದುಕಾ ಪಟ್ಟಾಭಿಷೇಕ ನಾಟಕವನ್ನು ಬರೆದವರು ಯಾರು? ಇದಕ್ಕೆ ಉತ್ತರ, ಪಾದುಕ ಪಟ್ಟಾಭಿಷೇಕ ನಾಟಕವನ್ನು ಗರುಡ ಸದಾಶಿವರಾಯರು ಬರೆದಿದ್ದಾರೆ. ಸೊ ಇದು ಎರಡನೇ ಪ್ರಶ್ನೆ ಉತ್ತರ. ಇದಾದ ಮೇಲೆ ಮೂರನೇ ಪ್ರಶ್ನೆ ನೋಡೋದಾದರೆ ಇಲ್ಲಿ ನೋಡ್ಬೋದು, ಪಾದುಕ ಪಟ್ಟಾಭಿಷೇಕ ನಾಟಕದಲ್ಲಿ ಏಣಗಿಯವರು ಯಾವ ಪಾತ್ರ ವಹಿಸುತ್ತಿದ್ದರು ಎಂಬುದು ಮೂರನೇ ಪ್ರಶ್ನೆ. ಇದಕ್ಕೆ ಉತ್ತರ ಬಂದು ಸೊ ಪಾದುಕ ಪಟ್ಟಾಭಿಷೇಕ ನಾಟಕದಲ್ಲಿ ಏಣಗಿಯವರು ಭರತನ ಪಾತ್ರ ವಹಿಸುತ್ತಿದ್ದರು ಎಂಬುದು ಮೂರನೇ ಪ್ರಶ್ನೆಯ ಉತ್ತರ. ನಾಲ್ಕನೇ ಪ್ರಶ್ನೆ ನೋಡೋದಾದರೆ, ರಂಗಕಲಾವಿದ ಬಾಳಪ್ಪನವರ ಹುಟ್ಟೂರು ಎಲ್ಲಿದೆ ಎಂಬ ಪ್ರಶ್ನೆ. ರಂಗಕಲಾವಿದ ಬಾಳಪ್ಪನವರ ಹುಟ್ಟೂರು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಏಣಗಿ ಅಂತ. ಇದು ನಾಲ್ಕನೇ ಪ್ರಶ್ನೆ ಉತ್ತರ. ಸೊ ಇದಿಷ್ಟೇ. ಸೊ ನಾಲ್ಕನೇ ಪ್ರಶ್ ನಾಲ್ಕು ಪ್ರಶ್ನೆ ಪ್ರಶ್ನೋತ್ತರಗಳು ಹಾಗೂ ಅಭ್ಯಾಸ ಮುಗಿದಿದೆ. ಹಾಗೆ ಕವಿ ಕೃತಿಯ ಪರಿಚಯ ಕೂಡ ಮುಗಿದಿದೆ. ಸೊ ಇಲ್ಲಿಗೆ ನನ್ನ ಬಾಲ್ಯ ಎಂಬ ಪೂರಕ ಪಾಠದ ಪ್ರಶ್ನೋತ್ತರಗಳು ಮುಗಿದಿದೆ. ಸೊ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನನ್ನ ವಿಡಿಯೋ ನೋಡ್ಕೊಂಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಕೂಡ ನೀವು ನೋಡ್ಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.